ಹೊಸಕೋಟೆ ತಾಲೂಕಿನ ನಂದಗುಡಿ ಹೋಬಳಿಯ ಬೈಲನರಸಾಪುರ ಗ್ರಾಮ ಪಂಚಾಯಿತಿಯ ಉಪಚುನಾವಣೆ ಇಂದು ನಡೆಯಿತು. ಕಾಂಗ್ರೆಸ್ ಬೆಂಬಲಿತ ಅಭ್ಯರ್ಥಿ ಅಪಾಕ್ ಖಾನ್ ಅವರ ಅಕಾಲಿಕ ಮರಣದಿಂದ ತೆರವಾಗಿದ್ದ ಸ್ಥಾನಕ್ಕೆ ಇಂದು ಉಪಚುನಾವಣೆ ನಡೆದಿದ್ದು, ಕಾಂಗ್ರೆಸ್ ಬೆಂಬಲಿತ ಅಭ್ಯರ್ಥಿಯಾಗಿ ಸೈಯದ್ ನಾಸೀರ್, ಬಿಜೆಪಿ ಬೆಂಬಲಿತ ಅಭ್ಯರ್ಥಿಯಾಗಿ ಅಬ್ರಾರ್ ಸ್ಪರ್ಧೆ ಮಾಡಿದ್ದು, ಪಕ್ಷೇತರ ಅಭ್ಯರ್ಥಿಯಾಗಿ ಜಬಿ ಅವರು ಸ್ಪರ್ಧೆ ಮಾಡಿದ್ದಾರೆ. ಇನ್ನು ಚುನಾವಣೆ ಕುರಿತು ಬ್ಲಾಕ್ ಅಧ್ಯಕ್ಷರಾದ ಡಾಕ್ಟರ್ ಸಗೀರ್ ಅಹ್ಮದ್ ನೂರುಲ್ಲಾ ಮಾತನಾಡಿದ್ದಾರೆ.
ನಮ್ಮ ಹೆಸರು ಸಗೀರ್ ಅಹ್ಮದ್ ನೂರುಲ್ಲಾ, ಬ್ಲಾಕ್ ಅಧ್ಯಕ್ಷರು, ನಂದಗುಡಿ ಮತ್ತು ಸೂಲಿಬೆಲೆ ಅಧ್ಯಕ್ಷರು ನಾವು. ನಮ್ಮ ಬೈಲನರಸಾಪುರ, ಇದು ಬೈಲನರಸಾಪುರ ಗ್ರಾಮ ಪಂಚಾಯತಿ. ಬೈಲನರಸಾಪುರ ಗ್ರಾಮ ಪಂಚಾಯತಿನಾಗೆ ಬೈಲನರಸಾಪುರ ಒಂದು, ಎಡಕನಹಳ್ಳಿ, ಕೊಳ್ಟಿ, ಚಿಕ್ಕೊಳ್ಟಿ, ದೊಡ್ಡಗನಹಳ್ಳಿ, ಗುಂಡಹಳ್ಳಿ ಅಷ್ಟು ಊರು ಬರುತ್ತೆ. ಟೋಟಲ್ ಬೈಲಾನ್ಸಾಪುರ್ನಲ್ಲಿ ಸುಮಾರು 4000 ಓಟಿದೆ. ಅದರಲ್ಲಿ 10 ಮೆಂಬರ್, ಬೈಲಾನ್ಸಾಪುರ್ನಾಗೆ 10 ಮೆಂಬರ್, 10 ಮೆಂಬರ್ನ ಎಲ್ಲ ನಾವು ಗೆದ್ಕೊಂಡು ಬಂದಿದ್ದು ಹೋದ ಸಾರಿ. ಒಂದು ಮೆಂಬರ್ದು ಸ್ವಲ್ಪ ಅದು ಗಲಾಟೆ ಆಗಿ ಅವರು ತೀರೋಗ್ಬಿಟ್ಟಿದ್ದು. ಅದಕ್ಕೋಸ್ಕರ ಮತ್ತೆ ಬೈ ಎಲೆಕ್ಷನ್ ಆಯಿತು. ಇವತ್ತು ನಾವು ಕಾಂಗ್ರೆಸ್ ಪಾರ್ಟಿಯಿಂದ ಒಬ್ಬರಿಗೆ ನಾವು ನಮ್ಮ ಲೀಡರ್ಸ್ಗೆ ಟಿಕೆಟ್ ಕೊಟ್ಟು ಅದು ಅವ್ರಿಗೆ, ಅವ್ರ ಹೆಸರು ನಾಸೀರ್, ಸೈಯದ್ ನಾಸೀರ್ ಅಂದ್ಬಿಟ್ಟು. ಇವತ್ತು ಆ 42 ನಂಬರ್ ವಾರ್ಡದು. ಆ ವಾರ್ಡ್ನಾಗೆ ಸುಮಾರು ಇಂದಿರಾನಗರ್ ವಾರ್ಡ್ ಸುಮಾರು 1141 ಓಟಿದೆ. ಅದರಲ್ಲಿ ಇವತ್ತು 1017 ಓಟ್ ನಡೆದಿದೆ. ನಮಗೆ ಸುಮಾರು ಇವತ್ತು 100% ನಾವು ಗೆದ್ದಬೇಕು ಅಂದ್ಬಿಟ್ಟು ನಮ್ಮ ಐಡಿಯಾ ಇದೆ, ನಮ್ಮ ಲೀಡರ್ಸ್ ಎಲ್ಲ ಐಡಿಯಾ.
ಇನ್ನು ಮಾಜಿ ತಾಲೂಕು ಪಂಚಾಯಿತಿ ಸದಸ್ಯರಾದ ಮನ್ಸೂರ್ ಅಲಿ ಖಾನ್ ಹಾಗೂ ಕಾಂಗ್ರೆಸ್ ಬೆಂಬಲಿತ ಅಭ್ಯರ್ಥಿ ಸೈಯದ್ ನಾಸೀರ್, ತಾಲೂಕು ಪಂಚಾಯಿತಿ ಮಾಜಿ ಅಧ್ಯಕ್ಷ ಚಾಂದ್ ಪಾಷಾ ಅವರು ಮಾತನಾಡಿ ಗೆಲುವಿನ ವಿಶ್ವಾಸ ವ್ಯಕ್ತಪಡಿಸಿದ್ದಾರೆ.
ಸರ್, ನಾವು ಕಾಂಗ್ರೆಸ್ ಪಾರ್ಟಿನಿಂದ ಅಧ್ಯಕ್ಷ ಆಗಿದ್ದೀರಿ. ಸುಮಾರಾಗ ಒಂದು 400 ಓಟಿಂದ ಗೆಲ್ಲೋಕೆ ನಮ್ಗೆ ಅವಕಾಶ, ಒಂದು ನೆಮ್ಮದಿ ಐತೆ. ಗೆಲ್ಲೋಕೆ ಗೆಲ್ಲಬೇಕಂತ ಒಂದು ನಂಬಿಕೆ ಐತೆ ಅಷ್ಟೇ. ಇವಾಗ ನಮ್ಮ ಕಾಂಗ್ರೆಸ್ ಪಕ್ಷದಿಂದ 2 ಗ್ಯಾರಂಟಿ ಕೊಟ್ಟವ್ರೆ, 3 ಗ್ಯಾರಂಟಿ ಕೊಟ್ಟವ್ರೆ, 5 ಗ್ಯಾರಂಟಿ ಕೊಟ್ಟವ್ರೆ. ಒಂದು 2000, 2001 ಗ್ಯಾರಂಟಿ ತಿಂಗಳಿಗೆ. ಮಿಕ್ಕಿತ್ತು ಅಭಿ ಕ್ಯಾ ಬಾಜು ಕರೆಂಟ್ ಫ್ರೀ, ಕರೆಂಟ್ ಐತೆ, ಬಸ್ ಫ್ರೀ ಐತೆ. ನಮ್ಮ ಕಾಂಗ್ರೆಸ್ ಪಾರ್ಟಿನಿಂದ ಜಾಸ್ತಿ ಅವಕಾಶ ಐತೆ ನಮಗೆ ಜನಕ್ಕೆ, ಬಡವ್ರ ಜನಕ್ಕೆ ಜಾಸ್ತಿ ಅವಕಾಶ ಐತೆ ಸರ್. ಅದಕ್ಕೋಸ್ಕರ ನಾವು ಮುಂದೆ ಬರೋಕೆ ಖುಷಿ ಐತೆ ನಮ್ಗೆ.
ಹೋದ ಸಲ ನಾವು ಸುಮಾರು 309 ಓಟಿಂದ ಗೆದ್ಕೊಂಡು ಬಂದಿದ್ದು. ಈ ಸಲ ಮೋರ್ ದೆನ್ 400 ಎಕ್ಸ್ಪೆಕ್ಟ್ ಮಾಡ್ತಾಯಿದ್ದೀವಿ. ನಾವು 100% ಗೆದ್ಕೊಂಡು ಬರ್ತೀವಿ.
ನಮ್ಮ ಕ್ಯಾಂಡಿಡೇಟ್ ಇವರೇ ಸೈಯದ್ ನಾಸೀರ್ ಅಂತ, ಒಳ್ಳೆ ಕ್ಯಾಂಡಿಡೇಟು, ಸೋಷಿಯಲ್ ವರ್ಕರು. ಸ್ಪರ್ಧೆ ಆಗಿದೆ. ಒಬ್ಬರು ನಮ್ಮ ಸೈಯದ್ ನಾಸೀರು ನಮ್ಮ ಕಡೆಯಿಂದ, ನಮ್ಮ ಕಾಂಗ್ರೆಸ್ ಪಾರ್ಟಿಯಿಂದ, BJPಯಿಂದ ಜಬಿ ಅಹ್ಮದ್ದು, ಮತ್ತು ಕ್ಯಾಂಡಿಡೇಟು ಇಂಡಿಪೆಂಡೆಂಟ್ ಕ್ಯಾಂಡಿಡೇಟು ಅಬ್ರಾರ್. ಈ ತ್ರಿಕೋನ ಸ್ಪರ್ಧೆಯಲ್ಲಿ ನಮ್ಮ ಕಾಂಗ್ರೆಸ್ ಪಾರ್ಟಿಯಿಂದ ನಮ್ಮ ಸೈಯದ್ ನಾಸೀರ್ ನಾವು ಗೆಲ್ತ್ಕೊಂಡು ಬರ್ತೀವಿ.
ಇವತ್ತು ಬೈ ಎಲೆಕ್ಷನ್ ನಡೀತೈತೆ ನಮ್ಮ ಬೈಲನರಸಾಪುರ ಪಂಚಾಯತಿದು. ಈ ಕಾರಣದಿಂದ ಒಂದು ನಾವು 10 ಕ್ಯಾಂಡಿಡೇಟ್ ನಾವು ಗೆಲ್ಲಿಸಿದ್ದು.
ಎಲ್ಲ ಗ್ರೂಪ್ ಎಲ್ಲ ಬರಲಿ.
ನಾವು 10 ಕ್ಯಾಂಡಿಡೇಟ್ ಕಾಂಗ್ರೆಸ್ ಕ್ಯಾಂಡಿಡೇಟ್, ಇಲ್ಲಿ ಆಪೋಸಿಟ್ ಕ್ಯಾಂಡಿಡೇಟ್ಗೆ ಯಾರಿಗೆ ಡಿಪಾಸಿಟ್ ಇಲ್ಲ, ಒಬ್ಬರು ಡಿಪಾಸಿಟ್ ತಗೊಂಡಿಲ್ಲ 10 ಕ್ಯಾಂಡಿಡೇಟ್ನಲ್ಲಿ. ಆ ಥರ ನಮ್ಗೆ ಜನ ಓಟ್ ಕೊಟ್ಟರು, ಊರು ಜನ ಎಲ್ಲ ನಮ್ಗೆ ಸಹಾಯ ಮಾಡಿದರು. ಅದ್ರಾಗ ಈ ಸತಿ ಅನಾಥ ಇದರಿಂದ ಒಂದು ನಮ್ಮ ಕ್ಯಾಂಡಿಡೇಟ್ ಡೆಡ್ ಆದರು, ಅದಕ್ಕೋಸ್ಕರ ಬೈ ಎಲೆಕ್ಷನ್ ಬಂತು. ಇದರಲ್ಲಿ ಈಗ BJPನವರು ಭಾರಿ ಆಸೆ ಮಾಡಿದರು ನಾವು ಗೆದ್ಬಿಡ್ಬೇಕಂತ. ಆಮೇಲೆ ಇಂಡಿಪೆಂಡೆಂಟ್ನವರು ನಾವು ಗೆದ್ಬಿಡ್ತೀರಂತ ಹಾಕ್ಯವ್ರ ಪಾಪ ಭಾರಿ ಸಹಾಯ ಮಾಡೋರೆ, ಒಳ್ಳೆ ಕೆಲ್ಸಗಳು ಮಾಡೋರೆ ಗೆಲ್ಲಕ. ಈ ನಮ್ಮ ಕಾಂಗ್ರೆಸ್ ಪಾರ್ಟಿನಿಂದ ನಾವು ನಮ್ಮ MLA ಇದ್ದಾರೆ ಶರತ್ ಬಚ್ಚೇಗೌಡ, ಬೇಕಾದ ಕೆಲಸ ಮಾಡ್ತಾಯಿದ್ದೀರ. ಊರಿನಲ್ಲಿ ಯಾವ ಬೀದಿ ಖಾಲಿ ಇಲ್ಲ, ಕಾಂಕ್ರೀಟ್ ಹಾಕಿದ್ದೀರ, ಚರಂಡಿ, ಇನ್ನು ಯಾವ ಬಿಲ್ಡಿಂಗ್ಗಳು ಇದು ಅದು ಎಲ್ಲ ಮಾಡಿದ್ದೀರ. ಜನ ಏನು ಮಾಡ್ತಾರಂದರೆ ಮುಂದೆ ಯಾರು ಗೆಲ್ಲಿಸ್ಬೇಕು, ಯಾರು ಗೆಲ್ಸಿದ್ರೆ ನಮ್ಮ ಕೆಲಸ ಆಗ್ತದೆ, ಆ ರೀತಿಯಿಂದ ನಮ್ಮ ಊರು ಜನ ಎಲ್ಲ ನಮ್ಗೆ ಓಟ್ ಕೊಟ್ಟವ್ರೆ. ಯಾಕೆ ಓಟ್ ಕೊಟ್ಟವ್ರೆ ಅಂದರೆ ಈಗ ನಮ್ಮ MLA ಭಾರಿ ಒಳ್ಳೆ ಮನುಷ್ಯ, MP ಇದ್ದರು ಬಚ್ಚೇಗೌಡರು, ಅವರು ಭಾರಿ ಕೆಲಸ ಮಾಡೋರೆ ನಮ್ಮ ಬೈಲನರಸಾಪುರಕ್ಕೆ. ಈಗ ಈ BJPನವರು ಸುಳ್ಳು ಪಳ್ಳು ಹೇಳಿ 5 ವರ್ಷ 9 ವರ್ಷ ಕಾಲ ತಳ್ಳಿಬಿಟ್ರು. ಈ ಯಾವ ಬಿಲ್ಡಿಂಗ್ ಇಲ್ಲಿ ತೋರ್ಸೋಕೆ ಅವ್ರಿಗೆ ಆಗೋದಿಲ್ಲ. ಬೈಲನರಸಾಪುರ್ನಲ್ಲಿ ಎಷ್ಟು ರೋಡ್ ಐತೆ, ಎಷ್ಟು ಬಿಲ್ಡಿಂಗ್ ಐತೆ, ಎಲ್ಲ ಬಚ್ಚೇಗೌಡರು ಮಾಡಿದರು. ಆಮೇಲೆ ಶರತ್ ಬಚ್ಚೇಗೌಡರು ಮಾಡಿದರು. ಇದನ್ನಲ್ಲಿ ನಮ್ಮ ಜನ, ನಮ್ಮ ಊರು ಜನ ಏನು ಮಾಡ್ತಾರಂದರೆ, ತಡಿಯಪ್ಪ ಮುಂದೆ ನಾವು ಓಟ್ ಕೊಟ್ಟರೆ ಯಾರು ನಮ್ಗೆ ಸಹಾಯ ಮಾಡ್ಬೋದು ಅದು ಮಾಡ್ತಾರೆ. ಆಮೇಲೆ ಈ ಗ್ಯಾರಂಟಿ ಕೊಟ್ಟಿದ್ದಾರೆ ನಮ್ಮ ಕಾಂಗ್ರೆಸ್ ಪಕ್ಷದಿಂದ ಸಿದ್ದರಾಮಣ್ಣ, ಆಮೇಲೆ DK ಶಿವಕುಮಾರಣ್ಣ, ಇವರಿಬ್ಬರು ಸೇರಿ ಬಡವ್ರಕ ಭಾರಿ ಅನುಕೂಲ ಮಾಡವ್ರೆ. ಜನ ಮರ್ಯಾದಿಲ್ಲ. ಯಾಕೆ ಮರ್ಯಾದಿಲ್ಲ ಅಂದರೆ ನೋಡಿ, ಈ ಬಡವ್ರ ಬಗ್ಗರು ಎಲ್ಲಿನ ಹೋಗ್ಬೇಕಾದ್ರೆ ಬಸ್ನಾಗ ಫ್ರೀ, ದೇವಸ್ಥಾನಕ್ಕೆ ಹೋಗ್ತಾರೆ, ದರ್ಗಾಕ್ಕೆ ಹೋಗ್ತಾರೆ, ನೆಂಟ್ರ ಮನೆಗೆ ಹೋಗ್ತಾರೆ. ಗಂಡ ದೊಡ್ಡ ಕೊಡ್ತಾ ಇದ್ರೆ ಅದೇ ನೀನು ಅಲ್ಲೇ ಇರೋ, ನಾವು ಹೋಗಿ ಬರ್ತೀರಂತ ಹೋಗ್ತಾರೆ. ಇಷ್ಟು ಸಪೋರ್ಟ್ ಮಾಡೋರೆ. ಮನ್ಯಾಗ ಕರೆಂಟು ಎಷ್ಟನ ಉರಿಲಿ 200 ಲಿಮಿಟ್, ಕರೆಂಟ್ ಕೊಟ್ಟವ್ರೆ.
ಒಟ್ಟಾರೆ ಮೂರೂ ಪಕ್ಷದ ಅಭ್ಯರ್ಥಿಗಳು ಗೆಲುವಿನ ವಿಶ್ವಾಸದಲ್ಲಿದ್ದಾರೆ. 26ನೇ ತಾರೀಕು ಯಾರಿಗೆ ಗೆಲುವು, ಯಾರಿಗೆ ಸೋಲು ಅಂತ ಕಾದು ನೋಡಬೇಕಾಗಿದೆ.